Hi, hello, welcome back to my YouTube channel. ನಾನು ನಿಮ್ಮ Bhavani Hariprasad. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ನಾನು ಫ್ರೀಯಾಗಿ ಕಲಿತಂಥ ಬ್ಯೂಟಿಷಿಯನ್ ಕೋರ್ಸು ಅದು BOB RSETI ಮಂಡ್ಯದಲ್ಲಿ. ಸೊ ನಿಮ್ಮೆಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಮ್ಮ ಪ್ರೀತಿ ಮ್ಯಾಮು ನಮ್ಮೆಲ್ಲರಿಗೂ ಯಾವ ರೀತಿ ಸಿಂಪಲಾಗೆ ಮೇಕಪ್ ಮಾಡೋದನ್ನ ಹೇಳ್ಕೊಟ್ಟಿದ್ದಾರೆ. ಕ್ಲಾಸಲ್ಲಿ ಮಾಡಿರೋ ವಿಡಿಯೋನ ನಾನೀಗ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ಗಮನ ಇಟ್ಟು ವಿಡಿಯೋನ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಸೊ ನಾವು ಯಾವುದೇ ಫೇಶಿಯಲ್ ಮಾಡ್ಬೇಕಂತಂದ್ರೆ ನಮ್ಗೆ ಬೆಸ್ಟ್ ಈಸಿ ಅಂದ್ರೆ ವೆಟ್ ವೈಪ್ಸ್ ಇರ್ತಾವಲ್ಲ, ಅವು ತಗೊಂಡು ಕ್ಲೀನ್ ಮಾಡಿದ್ರೆ ನಿಮ್ಗೆ ತುಂಬಾ ಈಸಿ. ನೀವು ಅರ್ಶಿನ ಅಥವಾ ಮದ್ವೆಗೆಲ್ಲ ಯೂಸ್ ಮಾಡಿರ್ತಾರಲ್ಲ, ಆಮೇಲೆ ತುಂಬಾ ಪೊಲ್ಯೂಷನ್ ನೀಟಾಗಿ ಕ್ಲೀನ್ ಆಗಿ ಬರುತ್ತೆ.
ರೂಮ್ ಫುಲ್ ಮಾಡಿ. ನೀವೇ ಮಾಡಿ ಅಕ್ಕ, ನೀವೇ ಮಾಡಿ. ಫುಲ್ ತೆಗಿತಾ ಇಲ್ಲ.
ಸೊ ಫಸ್ಟ್ ವೆಟ್ ವೈಪ್ಸ್ ಇಂದ ಕ್ಲೀನ್ ಮಾಡ್ಕೊಳ್ಳಿ.
ಅವ್ರದ್ದು ವಿಡಿಯೋ.
ಕ್ಲೀನ್ ಮಾಡ್ಕೊಂಡು ಆಮೇಲೆ ಕ್ಲೆನ್ಸ್ ಮಾಡ್ಕೊಳ್ರಿ.
ನಮ್ಮೆಲ್ಲರಿಗೂ ಮ್ಯಾಮು ಯಾವ ರೀತಿ ಮದುವೆ ಫಂಕ್ಷನ್ಗಳಿಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ ಇವತ್ತಿನ ಕ್ಲಾಸಲ್ಲಿ.
ಇನ್ನು ಇದಾದ್ಮೇಲೆ ನಾವು ಈಗ ಫಸ್ಟ್ ಕ್ಲೆನ್ಸ್ ಮಾಡಿದೆ, ಆಮೇಲೆ ವೆಟ್ ವೈಪ್ಸ್ ಇತ್ತು ನನ್ನ ಹತ್ರ ಸಿಕ್ತು. ಸೊ ಅದರಿಂದ ಮಾಡಿದಾಗ ಕೂಡ ನೋಡಿ ಸ್ಕಿನ್ ಮೇಲೆ ಯಾವ ತರ ಪೊಲ್ಯೂಷನ್ ಡಿಪಾಸಿಟ್ ಆಗಿರುತ್ತೆ. ಒಂದು ಜೆಲ್ ಮಾಯಶ್ಚರೈಸರ್, ಇನ್ನೊಂದು ಕ್ರೀಮ್ ಮಾಯಶ್ಚರೈಸರ್ ಬರುತ್ತೆ. ಇದು ತಗೊಳ್ಳಿ. ಇದು ಜೆಲ್ ಫಾರ್ ಆಯಿಲಿ ಸ್ಕಿನ್ ಹಾಕಿದ್ರೆ ತುಂಬಾ ಬೆಟರ್. ಇದು ಫಾರ್ ಡ್ರೈ ಸ್ಕಿನ್ ಗೆ ಕ್ರೀಮ್ ಮಾಯಶ್ಚರೈಸರ್. ಸೆಟಾಫಿಲ್ ಅದು ಬರುತ್ತೆ ನಿಮ್ಗೆ ಮಾಯಶ್ಚರೈಸರ್, ತುಂಬಾ ಕಾಸ್ಟ್ಲಿ, ನಾವ್ ಯಾರು ಅದನ್ನ ಯೂಸ್ ಮಾಡಲ್ಲ. ಡ್ರೈ ಸ್ಕಿನ್ಗೆ ಕ್ರೀಮ್ ಯೂಸ್ ಮಾಡಿ. ಇಲ್ಲಪ್ಪ ನಂಗೆ ಆಲ್ ಟೈಪ್ಸ್ ಆಫ್ ಸ್ಕಿನ್ ಇರ್ಲಿ ಅಂತಂದ್ರೆ ನಿಮ್ಗೆ ಪಾಂಡ್ಸ್ ಅಥವಾ ಲ್ಯಾಕ್ಮಿದು ಜೆಲ್ ಫೋಮ್ ಇರುವಂತಹ ಮಾಯಶ್ಚರೈಸರ್ ಸಿಗುತ್ತೆ. ಆ ಜೆಲ್ ಫೋಮ್ ಮಾಯಶ್ಚರೈಸರ್ ನ ಏನ್ ಮಾಡ್ಬೇಕು, ನಾವು ಯೂಸ್ ಮಾಡ್ಬೇಕು. ಮಾಯಶ್ಚರೈಸರ್ ಯಾಕೆ ಯೂಸ್ ಮಾಡ್ಬೇಕು?
ಧನು, ಅದನ್ನ ಮಾಡ್ಕೊ, ಇದು ನಾವು ಕಳಿಸ್ತೀವಿ.
ಮಾಯಶ್ಚರೈಸರ್ ತುಂಬಾ ಮಾಯಶ್ಚರೈಸರ್ನು ಹಾಕ್ಬಾರ್ದು, ಅತಿ ಕಡಿಮೆನೂ ಹಾಕ್ಬಾರ್ದು. ಮಾಯಶ್ಚರೈಸರ್ ಸ್ಕಿನ್ ಅನ್ನ ಸಾಫ್ಟ್ ಆಗಿರೋದಕ್ಕೆ ನಮ್ಗೆ ಏನ್ ಮಾಡುತ್ತೆ, ಅದು ಹೆಲ್ಪ್ ಮಾಡುತ್ತೆ. ಕೆಲವೊಂದ್ಸಾರಿ ನಮ್ ಸ್ಕಿನ್ ಏನಾಗಿರುತ್ತೆ, ಡ್ರೈ ಆಗ್ಬಿಟ್ಟಿರುತ್ತೆ. ಡ್ರೈ ಆದಾಗ ಈ ಮಾಯಶ್ಚರೈಸರ್ ಹಾಕೋದ್ರಿಂದ ಸ್ಕಿನ್ ಏನಾಗುತ್ತೆ, ಸಾಫ್ಟ್ ಆಗುತ್ತೆ. ಇದಾದ್ಮೇಲೆ ಮಾಯಶ್ಚರೈಸರ್ ಹಾಕಿದ್ಮೇಲೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಪ್ರೈಮರ್ ಗಳನ್ನ ಯೂಸ್ ಮಾಡ್ತೀವಿ. ಪ್ರೈಮರ್ ದಲ್ಲಿ 3 ಟೈಪ್ಸ್ ಆಫ್ ಪ್ರೈಮರ್ ಬರ್ತಾವ. ಒಂದು ಲಿಕ್ವಿಡ್ ಪ್ರೈಮರ್, ಇನ್ನೊಂದು ಸಿಲಿಕಾನ್ ಬೇಸ್ ಪ್ರೈಮರ್, ಇನ್ನೊಂದು ಕ್ರೀಮ್ ಬೇಸ್ ಅಂತ ಬರ್ತಾವ. ಸೊ ನಾವು ಆದಷ್ಟು ಸಿಲಿಕಾನ್ ಬೇಸ್ ಜೆಲ್ ಫೋಮ್ ದಾಗ ಇರ್ತದಲ್ಲ, ಆ ಪ್ರೈಮರ್ ನನ್ನೇ ನಾವು ಯೂಸ್ ಮಾಡ್ಬೇಕು. ಮೊನ್ನೆ ನೀವು RC ಓದ್ ನೋಡಿದ್ರಲ್ಲ, ಅದು ಸಿಲಿಕಾನ್ ಬೇಸ್ ಅಂದ್ರೆ ಅದು ಪೋರ್ಸ್ ಗಳನ್ನ ತುಂಬಾ ಬೇಗನೆ ಕವರ್ ಮಾಡ್ತೀವಿ. ಇದು ಸಿಲಿಕಾನ್ ಟ್ರಾನ್ಸ್ಪರೆಂಟ್ ಆಗಿರುತ್ತಲ್ಲ, ಇದು ಸಿಲಿಕಾನ್ ಅಂತ ಇರುತ್ತೆ. ಇದು ಇನ್ಸೈಟ್ ಅಂತ ಹೇಳ್ತಾ ಇದೆ ನಿಮ್ಗೆ 300 rupees oil free, oily skin ಇದು ತುಂಬಾ ಬೆನಿಫಿಟ್, ಆಯಿಲ್ ಫ್ರೀ ಇರೋದು. ಸೊ ಈಗ ನೀವೇನ್ ಮಾಡ್ತೀರಿ, ಪ್ರೈಮರ್ ನ ತಗೊಳ್ಬಹುದು. ಪ್ರೈಮರ್ ನಾನು ಇನ್ಸೈಟ್ ಇದೆ. ಇದು ಫಾರ್ ಎವರ್ದು 899 makeup primer, all types of skin, dry skin, normal skin, all types.
madam, ನಾವು Almost ಇದೇ ತಗೋಬೋದು. ಆಲ್ ಟೈಪ್ಸ್ ಆಫ್
ಇದು ತಗೋಬಿಟ್ರೆ ಸರಿ ಇಲ್ವಾ ಮೇಡಮ್?
ಬಹಳ ಬೆಸ್ಟ್ ಅದು.
ತಗೊಂಡ್ರೆ ಒಳ್ಳೇದಲ್ವಾ ಮೇಡಮ್?
ಎಲ್ಲದಕ್ಕೂ ಬೆಸ್ಟ್.
ಹಾ.
ಆಲ್ ಗ್ರೂಪ್ಗೆ ಫೋಟೋ ತೆಗ್ದ್ಬಿಟ್ಟು ಆಲ್ ಟೈಪ್ಸ್ ಅಂತ ಹಾಕ್ಬೇಕಾಗುತ್ತೆ.
ಕನ್ಫ್ಯೂಸ್ ಇರಲ್ಲ ಆಯಿಲ್ ಸ್ಕಿನ್ನಿಗೆ ಮತ್ತೆ ಡ್ರೈ ಸ್ಕಿನ್ಗೆ.
ನಿಮಗೆ ಇದು ಇನ್ಸೈಟ್ ತಗೊಳ್ರಿ, ಏನಿಲ್ಲ, ಇದು ಒಳ್ಳೆ ಚೆನ್ನಾಗಿ ಬರುತ್ತೆ, ಇನ್ಸೈಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಮ್ಮ ಲೋಕಲ್ ಬಜೆಟ್ ನಲ್ಲಿ
3 in 1, 3 in 1 ಅದು.
all types oil free, long lasting primes protect and moisturiser ಕೂಡ ಇದೆ ಇದರಲ್ಲಿ. ಆದ್ರೆ ಇಷ್ಟೇ ತುಂಬಾ ಹೆವಿ ಹಾಕ್ಬಾರ್ದು ಪ್ರೈಮರ್ ಆಗ್ಲಿ ನಮ್ಗೆ ಇದು ಏನೇ ಸ್ಕಿನ್ ಮೇಲೆ ನೀಡ್ ಎಷ್ಟಿರುತ್ತಲ್ಲ ಅಷ್ಟೇ ಹಾಕ್ಬೇಕು. ಸಿಲಿಕಾನ್ ಬೇಸ್ ಒಂದು, ಆಯಿಲ್ ಬೇಸ್ ಒಂದು, ಒಂದು ಕ್ರೀಮ್ ಬೇಸ್ ದಲ್ಲಿ ನಿಮಗೆ ಬರುತ್ತೆ. ಯಾವ್ಯಾವ ಸ್ಕಿನ್ಗೆ ಯಾವ್ಯಾವ್ದು ಹಚ್ತಾರಂದ್ರೆ ನೀವೇನದನ್ನ ಬಹಳ ತಲೆ ನೆನಪಿಟ್ಕೋಕ್ ಹೋಗ್ಬೇಡ್ರಿ. ಒಂದೇ ಸಿಲಿಕಾನ್ ಬೇಸ್ ಅನ್ನ ಆಲ್ ಟೈಪ್ಸ್ ಆಫ್ ಸ್ಕಿನ್ ನಾವು ಯೂಸ್ ಮಾಡ್ಬೋದು. ಇದೊಂದು ಮೈಂಡ್ ದಾಗ ಇಟ್ಕೊಡ್ರಿ. ಆಮೇಲೆ ಕ್ಲೀನ್ಸ್ ಮಾಡಿದ್ವಿ, ಪ್ರೈಮರ್ ಹಾಕಿದ್ವಿ, ಮಾಯಶ್ಚರೈಸರ್ ಹಾಕಿ ಪ್ರೈಮರ್ ಹಾಕಿದ್ಮೇಲೆ ಇನ್ನು ಇವರಿಗೆ ನಾನು I makeup ನ ಮಾಡ್ಕೋತೀನಿ. I makeup ನಾವು ನೋಡಿ ಲಾಸ್ಟ್ ಟೈಮ್ ಫಾರ್ ಎವರ್ದು ತಂದಿದ್ದೆ ಕನ್ಸಿಲರ್ದು. ಆಮೇಲೆ ಇದು ಇನ್ಸೈಟ್, ಇದು ಕೂಡ ಫಾರ್ ಎವರ್ದು ಇದೆ. ಮತ್ತೆ ನನ್ನ ಹತ್ರ RCOದು ಇದೆ. ಎಲ್ಲ ಬ್ಯಾಚ್ ದಲ್ಲೂ ತಂದಿದ್ದು. RCOದು ನಮಗೆ ವರ್ಕೌಟ್ ಆಗುತ್ತೆ ಎಲ್ಲರಿಗೂ. ನಿಮ್ಗೆ ಈಗ ಪ್ರಾಕ್ಟೀಸ್ ಮಾಡಕ್ಕೆ ಸ್ಕಿನ್ ಮೇಲೆ. ಆದ್ರೆ ಇದು ಅಡ್ವಾನ್ಸ್ ಐತಿ, ಅಂದ್ರೆ ಇದರಲ್ಲಿ ನಾವು ಸ್ಕಿನ್ಗಳನ್ನ 10ರಿಂದ 12 ಕರೆಕ್ಟರ್ಗಳನ್ನ ಮತ್ತೆ ಕನ್ಸೀಲರ್ಗಳನ್ನ ತಯಾರು ಮಾಡ್ಕೋಬಹುದು ಈ ಪ್ಯಾಲೆಟ್ ದಿಂದ. ಈ ಪ್ಯಾಲೆಟ್ ದಲ್ಲಿ ನಿಮ್ಗೆ ಇಲ್ಲಿ ನೋಡಿ, ಕರೆಕ್ಟರ್ ಅಂದ್ರೆ ಏನು? ಆರೆಂಜ್ ಕಲರ್ ಕರೆಕ್ಟರ್ ಅಂತ ಕರಿತೀವಿ. ಇದು ಬ್ರೌನ್ ಕಲರ್ ನಮ್ಗೆ ಕಾಂಟರಿಂಗ್ ಆಗ ಕರಿತೀವಿ. ಇವೆರಡು ಕನ್ಸೀಲರ್, ಇವೆರಡು ಮಾತ್ರ ಏನಿದೆ ಇಲ್ಲಿ ಕರೆಕ್ಟರ್. ಅದೇ ನಿಮ್ಗೆ ಈ RCOದಲ್ಲಿ ನಿಮ್ಗೆ ಅಷ್ಟೇ. ಇದು 1040 ರುಪೀಸ್ ಏನು, 1100, 800 ಅಲ್ಲಿ ನಿಮ್ಗೆ ಕರೆಕ್ಟರ್ 4 ಕರೆಕ್ಟರ್, 5 ಕನ್ಸೀಲರ್ ಬರ್ತಾವೆ. ಇದ್ರಲ್ಲಿ ಜಾಸ್ತಿನೂ ಬರ್ತವೆ ಮತ್ತು ಕವರೇಜ್ ಕೂಡ ಇದು ಚೆನ್ನಾಗುತ್ತೆ, ಅದು ಚೆನ್ನಾಗುತ್ತೆ. ನಿಮ್ಗೆ ಇದೇ ಬೇಕಂತ ಏನೇನಿಲ್ಲ. ಆದ್ರೆ basic all types of skin ಅಂತ ಮತ್ತೆ ಈಗ ನೀವು ಚೆನ್ನಾಗಿ ಕಲಿಬೇಕಂತ ಹೋದಾಗ ಇದು ನಿಮ್ಗೆ ಎಲ್ಲರಿಗೂ ವರ್ಕೌಟ್ ಆಗುತ್ತೆ. ಹೋಗಪ್ಪ, ದುಡ್ಡು ವೇಸ್ಟ್ ಆಗಲ್ಲ. ನೀವು ಏನ್ ಮಾಡ್ತೀರಿ, ನಿಮ್ ಮನೆಯಲ್ಲೇ ನೀವೇ ಹಚ್ಕೊಂಡಾದ್ರೂ ಖಾಲಿ ಮಾಡ್ಬೋದು. ಇದ್ರಲ್ಲಿ ಈಗಿನ ನ್ಯೂ ಟೆಕ್ನಾಲಜಿದಲ್ಲೇ ಬ್ಲೂ ಕಲರ್ ಬಂದಿದೆ. ಇವನ್ನೆಲ್ಲ ಮನೆಯೊಳಗೆ ಕುಂತು ನಾವೇನ್ ಮಾಡ್ಬೇಕು, ಶೇಡ್ಗಳನ್ನ ತಯಾರು ಮಾಡಕ್ಕೆ ಕಲ್ಕೋಬೇಕಾಗತ್ತೆ. ಇದ್ರಲ್ಲಿ ನಿಮ್ಗೆಲ್ಲ ಕೊಡಿಸಿದ್ದು ನಾರ್ಮಲ್, ಇದು ಅಡ್ವಾನ್ಸ್ ಟೆಕ್ನಾಲಜಿ. ಇದು yellow colour, orange, brown colour, ಇದು ರೆಡ್. ಇದನ್ನ ಪಿಂಕ್ ಮಾಡ್ಕೋಬೇಕಂದ್ರೆ ಇದ್ರ ವೈಟ್ ಮಿಕ್ಸ್ ಮಾಡಿದ್ರೆ ಅದನ್ನ ಆಟೋಮೆಟಿಕ್ಲಿ ಏನಾಗುತ್ತೆ, ಪಿಂಕ್ ಆಗುತ್ತೆ. ಶೇಡ್ಸ್ ಗಳನ್ನ ನಾವು ತಯಾರು ಮಾಡ್ಕೊಳ್ಬಹುದು ಇದ್ರಲ್ಲಿ ಈ ಪ್ಯಾಲೆಟ್.
ಮ್ಯಾಮ್, ಮತ್ತೆ ಮಾಯಿಶ್ಚರೈಸರ್ ಹಾಕ್ತಿದ್ವಿ.
ಈಗ ಸುಷ್ಮಂಗ್ ಮಾಡ್ತಾ ಇರೋ ಮೇಕಪ್ ಬಂದು ಡೈಲಿ ರೊಟೀನ್ ಮೇಕಪ್. ಇದು ಆಫೀಸ್ಗೆ ಹೋಗೋರು ಅಥವಾ ಕಾಲೇಜ್ ಸ್ಟೂಡೆಂಟ್ಸು ಪ್ರತಿಯೊಬ್ಬರು ಈಗ ಎಲ್ಲರೋ ಫಂಕ್ಷನ್ಗಳಿಗೋ ಅಥವಾ ಗೆಟ್ ಟುಗೆದರ್ ಪಾರ್ಟಿಗೆ ಹೋಗುವಾಗ ಸಿಂಪಲಾಗೆ ಮೇಕಪ್ ಮಾಡ್ಕೊಳ್ಳೋ ವೇನ ತೋರಿಸ್ತಾ ಇದ್ದಾರೆ.
ಮ್ಯಾಮ್, ಆಗ್ಲೇ ಆರೆಂಜ್ ಹಾಕಿದ್ರಿ, ಈಗ ಎಲ್ಲೋ ಹಾಕ್ತಿದ್ದೀರಾ?
ಆರೆಂಜ್ ಎಲ್ಲೋ ಎರಡು ನಡೀತದೆ.
ಆರೆಂಜು ಎಲ್ಲೋ ಎರಡು ನಡೀತದ. ಸ್ವಲ್ಪ ಇಲ್ಲಿ ಇವಳಿಗೆ, ಆಮೇಲೆ ಸ್ಕಿನ್ ಹಾಕಿದ್ದೆ
ಕನ್ಸಿಲರ್ ಹಾಕ್ತಾ ಇದ್ದೀರಾ?
ಸ್ವಲ್ಪ ಇವಳಿಗೆ ಟೋನ್ ಫೇರ್ ಬರ್ಲಿ ಅಂತ. ಮತ್ತೆ ಅಲ್ಲಿ ಇಲ್ಲಿ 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 ಇದಿತ್ತಲ್ಲ, ನಾವು ಡೈಲಿ ನಮ್ಮ ಬ್ಯೂಟಿ ಬ್ಲೆಂಡರ್ದಿಂದ ಜಸ್ಟ್ ಲೈಟ್ ಆಗಿ ಬ್ಲೆಂಡ್ ಮಾಡ್ಕೋಬೇಕು. ನೀವು ಬರೀ ಕನ್ಸಿಲರ್ನು ಕೂಡ ಹಾಕ್ಬೋದು ಅಥವಾ ಫೌಂಡೇಶನ್ ಕೂಡ ಮಿಕ್ಸ್ ಮಾಡ್ಬೋದು. ಈಗ ಡೈಲಿ ರುಟೀನ್ ಅಂತ ಇದ್ದಾಗ ಡಾರ್ಕ್ ಸ್ಕಿನ್ ಇದ್ದವ್ರಿಗೆ ಸೆಲ್ಫ್ ಮೇಕಪ್, ಡಾರ್ಕ್ ಸ್ಕಿನ್ ನಂದೇ ವಾಶ್ ಮಾಡಿ ತೋರಿಸ್ತೀನಿ. ಫೌಂಡೇಶನ್ ಬೇಕಂತೇನಿಲ್ಲ, ಬರೀ ಕನ್ಸಿಲರ್ದಿಂದನೂ ಹೇಗ್ ಮೇಕಪ್ ಮಾಡ್ಕೋಬೇಕಂತ. ಇದು ಆದ್ಮೇಲೆ ಇವ್ರಿಗೆ ಫೌಂಡೇಶನ್ ಸಿಂಪಲ್.
ಭವಾನಿ, ಇದು ಸುಡುತ್ತೆ, ಇಲ್ಲಿ ಹಿಡ್ಕೊ.
ಡಾರ್ಕು ಫೇರ್ ಎರಡು ಮಿಕ್ಸ್ ಮಾಡ್ಕೊಂಡೆ. ಸೊ ಇದು ಇವ್ರ ಸ್ಕಿನ್ ಟೋನಿಗೆ ಸ್ವಲ್ಪ ಡಾರ್ಕ್ ಆಯ್ತು, ಸ್ವಲ್ಪ ವೈಟ್. ಅದಕ್ಕೆ ನಿಮ್ಗೆ ಎರಡು ಹಾಕಿದ್ದು ಫೌಂಡೇಶನ್, ಒಂದು ಡಾರ್ಕ್ ಒಂದು ಫೇರ್. ಸೊ ಆಟೋಮೆಟಿಕ್ಲಿ ನಿಮ್ಗೆ ಆ ಶೇಡಲ್ಲೇ ನಾವು ತಯಾರು ಮಾಡ್ಕೋಬಹುದು. ಮೀಡಿಯಂ ಫೇರ್ ಬೇಕಂತಂದ್ರೆ ಡಾರ್ಕ್ ಕಡಿಮೆ ಹಾಕೊಳ್ಳೋದು, 50-50 ಬೇಕಂದ್ರೆ ಎರಡು ಸಮ ಹಾಕೊಳ್ಳೋದು, ಡಾರ್ಕ್ ಬೇಕಂದ್ರೆ ಡಾರ್ಕ್ ಜಾಸ್ತಿ, ವೈಟ್ ಸ್ವಲ್ಪ ಹಾಕೊಳ್ಳೋದು. ಸೊ ಅವೆರಡರಿಂದನೇ ನಾವು ಆಟ ಆಡ್ಬೋದು. ಇಷ್ಟು ನೀವು ರುಟೀನ್ ಮೇಕಪ್ ನಿಮ್ ಡೈಲಿ ಇರಲೇಬೇಕು. ನೀವು ಪಾರ್ಲರ್ ಹಾಕಿ ಇದ್ರೆಲ್ಲ ಬೇಕಂದ್ರೆ ತುಂಬಾ ಸ್ಕಿನ್ ಡ್ರೈ ಇತ್ತಂದ್ರೆ ಸಿರಮ್ ಬರುತ್ತದಲ್ಲ, ಹೈಡ್ರೇಟಿಂಗ್ ಸಿರಮ್, ಅಥವಾ ಡ್ರೈ ನಿಮ್ಗೆ ಸ್ಕಿನ್ ಡ್ರೈ ಸ್ಕಿನ್ಗೆ ಸಿರಮ್ ಅಂತ ಹೇಳಿದ್ರು ಕೊಡ್ತಾರೆ. ಹೈಡ್ರೇಟಿಂಗ್ ಸಿರಮ್ ಅಂತ ಸಿಗುತ್ತೆ. ಲ್ಯಾಕ್ಮಿ ಎಲ್ಲಾ ಕಂಪ್ನಿಯಲ್ಲೂ, ಡಾಕ್ಟರ್ ರಾಶಿಲ್ಸ್ ಅದರಲ್ಲೂ ಸಿಗ್ತಾವ. ಇದ್ ನೋಡಿ, ಎಕ್ದಮ್ ನ್ಯಾಚುರಲ್ ಆಗಿ ಕಾಣಿಸ್ತದೆ, ಮೇಕಪ್ ಹಚ್ಚಿದಂಗೆನೆ ಕಾಣಲ್ಲ. ಪ್ಯಾನಿಟೇಟ್ ಮಾಡೋದನ್ನ ಇದನ್ನ ವೆಟ್ ಮಾಡ್ಕೊಂಡಿರ್ಬೇಕು, ನೀರ್ ಇರಬಾರ್ದು. ಜಸ್ಟ್ ಈ ತರ. ಆಮೇಲೆ ಬೇಕಾದ್ರೆ ಹೀಗೆ ಎತ್ತಬಾರ್ದು, ಹಿಂಗೆ ಹಿಂಗೆ ಮಾಡೋದನ್ನ ಕಲೀರಿ. ಇಲ್ಲಾಂದ್ರೆ ಈ ತರ ಪ್ಯಾನಿಟೇಟ್ ಸ್ಕಿನ್ ಒಳಗ ಇದನ್ನ ಮಾಡ್ಬೇಕು. ಪೌಡರ್ ಏನ್ ಮಾಡ್ತದ, ಸ್ವಲ್ಪ ಸೆಟ್ ಮಾಡ್ತದ.
ಬುಕ್ ಐತೆ ಎತ್ಕೊಡು. ಏನ್ ಮಾಡ್ಬೇಕು? ಬುಕ್ ಐತೆ ಎತ್ಕೊಡಂಗೆ. Book pen.
Powder ಕೂಡ ಸುಮ್ನೆ ಫಾರ್ಮಾಲಿಟಿಗೆ ಅಷ್ಟೇ, ಸ್ವಲ್ಪ ಡಿಪ್ ಮಾಡಿ ಎಷ್ಟು ಸಾಧ್ಯ ಐತೆ ಅಷ್ಟು ಇದ್ ಮಾಡಿ. ಫಸ್ಟ್ ಇಲ್ಲಿ ಕತ್ತಿಗೆ ಹಚ್ಕೊಡ್ರಿ, ಅಂದ್ರೆ ಎಕ್ಸ್ಟ್ರಾ ಇದ್ರು ಅಲ್ಲಿ ಬಿದ್ದ್ ಬಿಡ್ತದೆ. ಆಮೇಲೆ ಇಷ್ಟೇ, ಇಷ್ಟ ಮಾಡ್ಕೊಂಡು ಲೈಟ್ ಆಗಿ ಬೇಕು ಅಂತಂದ್ರೆ ಕಾಂಪ್ಯಾಕ್ಟ್ ಶೇಡನ್ನ ಯೂಸ್ ಮಾಡ್ರಿ, ಇಲ್ಲಾದ್ರೂ ನಡೀತದ. ಬಸ್ಸು ಬೈಕ್ ಮೇಲೆ ಸುತ್ತಾಡ್ತಿದ್ರೆ ಸ್ವಲ್ಪ ಕಾಂಪ್ಯಾಕ್ಟ್ ಯೂಸ್ ಮಾಡ್ರಿ. ಮೀಡಿಯಂ ಶೇಡ್ ತಗೊಂಡಿದ್ದೀನಿ, ಡಾರ್ಕ್.
ಇಷ್ಟಾದ್ಮೇಲೆ ರೆಗ್ಯುಲರ್ ಆಗಿ ನಮ್ದು eyebrow pencil, kajal, liner, lipstick, whatever. ಆಮೇಲೆ ಈಗ ನೀವು ಪ್ರೊಫೆಷನ್ ಅಂತ ಇದ್ದಾಗ ಸಪೋಸ್ ಕೆಲವೊಂದ್ ಜನ ಲೈಟ್ ಆಗಿ ಮ್ಯಾರೇಜ್ ಹೋಗ್ತಿರ್ತೀವಿ, ಅಥವಾ ಬೇರೆ ಇನ್ನೆಲ್ಲೋ ಹೋಗ್ತಿರ್ತೀವಿ, ಅಥವಾ ಆಫಿಷಿಯಲ್ ವರ್ಕ್ ಮಾಡ್ತಿರ್ತೀರಿ, ಆಫೀಸ್ದಾಗ ವರ್ಕ್ ಮಾಡ್ತಿರ್ತೀರಿ. ಅಂತ ಟೈಮ್ನಲ್ಲಿ ಕೂಡ ನೀವು ಯಾವಾಗ್ಲೂ ಲೈಟ್ ಬ್ರೌನ್ ಕಲರ್ ಅಥವಾ ಆದಷ್ಟು ಸಾಧ್ಯ ಆದಷ್ಟು ಲೈಟ್ ಬ್ರೌನ್ ಕಲರ್ನೇ, ಲೈಟ್ ಬ್ರೌನ್ ಕಲರ್ನ ಈ ತರ ಮಾಡಿ ಬ್ಲೆಂಡಿಂಗ್, ಲೈಟ್ ಎಕ್ದಮ್ ನ್ಯೂಡ್. ಯಾರಿಗೆ ತುಂಬಾ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಕಾಲೇಜ್ಗೂ ಹೋಗುವಾಗ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕಂತಂದ್ರೆ ನೀವು ನಿಮ್ ಡ್ರೆಸ್ಸಿಂಗ್ ಕಲರ್ದಲ್ಲಿ ಇಲ್ಲಿ ಕಾಪರ್ ಎಲ್ಲ ಇರುತ್ತೆ, ಇವ್ರದ್ದು ಗೋಲ್ಡನ್ ಕಲರ್ದಿದೆ. ಸೊ ಇಲ್ಲಿ ಗೋಲ್ಡ್ ಇರುತ್ತಲ್ಲ, ಜಸ್ಟ್ ಈ ಕೈಯಿಂದ ಡ್ಯಾಪ್ ಮಾಡಿ. ತುಂಬಾ I makeup ಬೇಡ, ರುಟೀನ್ ಆಗಿದ್ದಾಗ ಆ ತರ ಫಂಕ್ಷನ್ಗೆ ಹೋಗ್ತಿದ್ರೆ ಇಷ್ಟು ಹಚ್ಕೊಡ್ರಿ. ಆಮೇಲೆ ಇಲ್ಲಿ ಬಂದ್ರೆ ಸಿಂಗಲ್ ಕಲರ್ ಡೈಲಿ ಹಾಕೊಂಡು ಇರ್ಬೋದು. ಇದು ಐಬ್ರೋ ಪೆನ್ಸಿಲ್ ಮೂರದೆ, 3 ಇನ್ 1 ಐಬ್ರೋ ಪೆನ್ಸಿಲ್. ನಾವ್ ಯಾವಾಗಾದ್ರೂ ಬ್ರೌನ್ ಕಲರ್ನೇ ಹಾಕ್ಬೇಕು. ಐಬ್ರೋ ನಾ ಮಾಡೇನು ನೀನು? Brown colour, Kajal, colour essence ತುಂಬಾ.
ರಜನಿಗೆ ಮೇಕಪ್ ಮಾಡಿದರು. ಸೊ ಅವಳಿಗೆ ಕ್ರಿಂಪಿಂಗ್ ಮಾಡು, ಬೇರೆ ಹೇರ್ ಸ್ಟೈಲ್ ಹಾಕ್ತೀನಿ ಅಂದರು. ಸೊ ಮ್ಯಾಮ್ ಹೇಳ್ದಾಗೆ ನಾನು ರಜನಿಗೆ ಕ್ರಿಂಪಿಂಗ್ ಮಾಡ್ತಾಯಿದ್ದೆ. ಕ್ರಿಂಪಿಂಗ್ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ ಗುಡ್ ಅಂದರು. ನನಗಂತೂ ಸಖತ್ ಖುಷಿ ಆಯಿತು. ನೆಕ್ಸ್ಟ್ ನಾನು ಹಾಕಿದ್ದು ಸುಷ್ಮಂಗೆ ಹೇರ್ ಸ್ಟೈಲ್ ಮಾಡು ಅಂದರು. ಸೊ ಹೇರ್ ಸ್ಟೈಲ್ನ ನಾನೇ ಹಾಕಿದೆ, ನೋಡಿ ಯಾವ ರೀತಿ ಬಂದಿದೆ. ಕ್ರಿಂಪಿಂಗ್ ಮಾಡಿದ್ಮೇಲೆ ರಜನಿಗೆ ಮೆಸ್ಸಿ ಜಡೆನ ಹಾಕ್ತಾಯಿದ್ರು.
ಮಾರ್ನಿಂಗ್ ರಿಸೆಪ್ಷನ್ಗೆ ಜಡೆ, ಆಮೇಲೆ ಮುಗೀತು.
ಮೇಡಮ್, ನಿಮ್ಮ ಮದರ್ ಟಂಗ್ ಯಾವ್ದು ಮೇಡಮ್?
ಎಂಗೇಜ್ಮೆಂಟ್ ಕನ್ನಡನೇ, ಆದರೆ ಮರಾಠಿನ ಜಾಸ್ತಿ ಮಾತಾಡೋದು ಮನೆಯಲ್ಲಿ, ಮತ್ತೆ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಬೆಳಗಾಂ ಮರಾಠಿನ.
ಮ್ಯಾಮ್, ಆ ಕಡೆ ಈ ಕಡೆ ಹಾಕ್ಬಿಟ್ಟು ಮೆಸೇಜ್ ಹಾಕ್ತೀವಲ್ಲ.
ಅದಕ್ಕೆ ಅದನ್ನ ಮಿಸ್ಸಿ ಹಾಕಿ ಬಿಟ್ಟರೆ ಮುಗಿದೋತು. ಯಾರಿಗೆ ಬ್ಯಾಕ್ ಕಾಂಬಿಂಗ್ ಬರಂಗಿಲ್ಲ, ಇದು ಕಲ್ಕೊಡ್ರಿ. ಹ್ಞೂ ಅಂತೀರಿ. 4:30 ಆತಂದ್ರೆ ದಪ್ತರ ರೆಡಿ.
ಇಲ್ಲ ಮ್ಯಾಮ್, ಇವತ್ತು ಟ್ರೈ ಮಾಡೇ ಹೋಗ್ತೀವಿ.
4:30 ಆತಂದ್ರೆ ಬ್ಯಾಗ್ ರೆಡಿ.
ಮುಂದೆ
ಸ್ಪ್ರೇ ಹಾಕಿದ್ರೆ
ಬರಲ್ಲ.
ಬರುತ್ತೆ. ಬರೋರು ಬಿಡಿ, ಯಾರು ಬರಲ್ಲ ಅವ್ರು ಟ್ರೈ ಮಾಡಿ.
ನೆಕ್ಸ್ಟ್ ಡೇ ರಮ್ಮಿನ್ಗೆ ಮೇಕಪ್ ಮಾಡ್ತಾಯಿದ್ರು. ಮೊದಲಿಗೆ ಫೇಸ್ನ ವೈಪ್ ಮಾಡ್ಕೋಬೇಕು, ನಂತರ ಕ್ಲೆನ್ಸಿಂಗ್, ಆಮೇಲೆ ಮಾಯ್ಶ್ಚರೈಸರ್, ನೆಕ್ಸ್ಟ್ ಪ್ರೈಮರ್ ಮೂರನ್ನೂ ಹಾಕಿದ್ಮೇಲೆ ಈಗ ಅವರು ಕನ್ಸೀಲರ್ನ ಹಾಕ್ತಾಯಿದ್ದಾರೆ. ಕನ್ಸೀಲರ್ ಎಲ್ಲ ಹಾಕಿದ್ಮೇಲೆ ಇಲ್ಲಿ ತುಟಿ ಪಕ್ಕದಲ್ಲೆಲ್ಲ ಮಂಕಿ ಪ್ಯಾಚಸ್ ಇರುತ್ತೆ. ಸೊ ಹಾಗಾಗಿ ಅವರು ಅಲ್ಲಿ ಕರೆಕ್ಟರ್ನ ಹಾಕ್ತಾಯಿದ್ದಾರೆ. ಯೆಲ್ಲೋ ಆ್ಯಂಡ್ ಆರೆಂಜ್ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ಆಗ ಇನ್ನೂ ಗ್ಲೋ ಆಗಿ ಲುಕ್ ಬರುತ್ತೆ ಅಂತ ಹೇಳಿ, ಶೈನಿಯಾಗಿ ಕಾಣಲಿ, ಅಲ್ಲೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಕಲೆಗಳೆಲ್ಲ ಇರುತ್ತಲ್ವ, ಹಾಗಾಗಿ ಅಲ್ಲಿ ಕವರ್ ಮಾಡ್ತಾ ಇದ್ದಾರೆ. ಅವಳಿಗೆ ಜಾಸ್ತಿ ಇತ್ತು, ಹಾಗಾಗಿ ಮ್ಯಾಮು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿ ಬ್ಲೆಂಡರ್ನಿಂದ ಅವರು ಬ್ಲೆಂಡ್ ಮಾಡ್ತಾರೆ. ಕರೆಕ್ಟರ್ ಹಾಕೋದ್ರಿಂದ ಎಲ್ಲ ಈವನಾಗಿ ಕಾಣಿಸುತ್ತೆ, ಹಾಗಾಗಿ ಅವರು ಕರೆಕ್ಟರ್ನ ಯೂಸ್ ಮಾಡಿದ್ರು. ಬ್ಲೆಂಡರ್ನ ಮೊದಲು ವೆಟ್ ಮಾಡಿ ಸ್ವಲ್ಪ ಟಿಶ್ಯೂಯಿಂದ ಅದನ್ನ ಡ್ರೈ ಮಾಡ್ಕೋಬೇಕು. ನಂತರ ಬ್ಲೆಂಡಿಂಗ್ ಮಾಡೋದ್ರಿಂದ ಮೇಕಪ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಮಗೆಲ್ಲರಿಗೂ ತಿಳಿಸ್ಕೊಟ್ರು.
ಲುಂಗಿ ಅಂದಿದ್ರೆ ಒಂದು ಸೀರೆ ತಗೊಬರೋದು. ಮ್ಯಾಮ್, ನನ್ನ PA ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ ಅಂದಿದ್ರೆ.
ನಿನ್ನ ಮಾತ್ರ ರಮ್ಯ ಭಾಳ ಮಿಸ್ ಮಾಡ್ಕೋತೀನಿ ನಾನು, ಇವ್ರನ್ನೆಲ್ಲ ಮಾಡ್ಕೊಳ್ಳ ಕರೆ. ನನ್ನ ಪರ್ಸನಲ್ ಅಸಿಸ್ಟೆಂಟ್ ಅಲ್ಲ ಕರ್ಕೊಂಡೋಗಿ ಮ್ಯಾಮ್.
ಹ್ಮ್.
ನಮ್ಮ ಬೆಳಗಾವಿ
ಅವಳಿಗೆ ತುಂಬಾ ಮಂಕಿ ಪ್ಯಾಚಸ್ ಜಾಸ್ತಿ ಇದೆ, ಹಾಗಾಗಿ ಮ್ಯಾಮು ಮತ್ತೊಮ್ಮೆ ಕರೆಕ್ಟರ್ನ ಹಾಕಿ ಬ್ಲೆಂಡ್ ಮಾಡ್ತಾ ಇದ್ದಾರೆ. ಹಾಗೆ ಮಾಡೋದ್ರಿಂದ ಫೇಸೆಲ್ಲ ಈವನಾಗೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೀಟಾಗೆ ಬ್ಲೆಂಡ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ thanks. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಬಂದು ಫೌಂಡೇಶನ್ ಹಾಕ್ತಾ ಇದ್ದಾರೆ. ಎರಡು ಶೇಡ್ ಇರೋ ಫೌಂಡೇಶನ್ನ ತೊಗೊಂಡು ಅವಳಿಗೆ ಮ್ಯಾಚ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಮಿಕ್ಸ್ ಮಾಡ್ಕೊಳ್ಳುವಾಗ ಒಂದೇ ಸಲ ಮಿಕ್ಸ್ ಮಾಡ್ಕೊಡಿ, ಯಾಕಂದರೆ ಪದೇ ಪದೇ ಆ ಶೇಡು ಬರೋದಿಲ್ಲ.
ಕಮ್ಮಿ ತಗೊಂತಿದ್ದೆ. ಫೌಂಡೇಶನ್ ಮಿಕ್ಸಿಂಗ್ ಮಾಡುವಾಗ ಸ್ವಲ್ಪ ಹೆಚ್ಚು ಮಿಕ್ಸ್ ಮಾಡಿ, ಯಾಕಂದ್ರೆ ಒಂದ್ಸರಿ ಶೇಡ್ ತಯಾರಾತಂದ್ರೆ ಪುನಃ ಅದೇ ಶೇಡ್ ತಯಾರಾಗಲ್ಲ.
ಹಾಗಾಗಿ ಸ್ವಲ್ಪ ಹೆಚ್ಚಾದರೂ ಪರವಾಗಿಲ್ಲ, ಒಂದೇ ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ಎರಡು ಮಿಕ್ಸಿಂಗ್ ಮಾಡ್ಕೋತಿರ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಮಿಕ್ಸಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರು.
ಅವಳದು ಸ್ವಲ್ಪ ಡಾರ್ಕ್ ಫೇಸ್ ಇರೋದ್ರಿಂದ ಅವರು ಸ್ವಲ್ಪ ಲೈಟ್ ಕಲರ್ದು ಶೇಡ್ ಇರೋದನ್ನ ನಂಬರ್ 1 ಶೇಡ್ನ ಅವರು ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅವ್ರಿಗೆ ಬ್ಲೆಂಡ್ ಮಾಡ್ತಾ ಇದ್ದಾರೆ.
ಹಾಂ, ಅದೇ ಕ್ರೀಮ್ ಎಲ್ಲ ಉಳಿದ್ರೆ ಹಾಕಕ್ ಬರಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಂತಿರ್ತೀವಿ. ಇಲ್ಲೇನಾಗುತ್ತೆ, ಮತ್ತೆ ಅದೇ ಸೇಮ್ ಫೌಂಡೇಶನ್ ನಿಮ್ಗೆ ರೆಡಿ ಮಾಡ್ಕೋಬೇಕಂತಂದ್ರೆ ಕಷ್ಟ ಆಗ್ತದೆ, ಅದಕ್ಕೆ ಮಾಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳಿದರು.
ಮ್ಯಾಮು ಆಗಲೇ ಸ್ವಲ್ಪ ಡಾರ್ಕ್ ತೊಗೊಂಡಿದ್ರು, ಹಾಗಾಗಿ ಈಗ ಮತ್ತೆ ಲೈಟ್ ಕಲರ್ನ ತೊಗೊಂಡು ಎರಡನ್ನೂ ಸೇರಿಸಿ ಬ್ಲೆಂಡ್ ಮಾಡಿದ್ರು. ಈಗ ಮಾಡೋದ್ರಿಂದ ಬ್ರೈಟ್ ಫೇಸ್ ಆಗುತ್ತೆ, ಆಗ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಎಲ್ಲೂ ಪ್ಯಾಚಿ ಪ್ಯಾಚಿಯಾಗಿ ಮಾಡ್ಕೋಬೇಡಿ, ನೀಟಾಗಿ ಬ್ಲೆಂಡ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ ಅಂತ ನಮಗೆ ತಿಳಿಸ್ಕೊಟ್ರು. ನೋಡಿ, ಅವಳ ಫೇಸು ಎಷ್ಟು ಡಾರ್ಕ್ ಇತ್ತು, ಈಗ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ಅವ್ರ ಸ್ಕಿನ್ಗಿಂತ ಸ್ವಲ್ಪ ಲೈಟಾಗಿರೋ ಶೇಡ್ನ ನೀವು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮೇಕಪ್ಪು ಸೆಟ್ ಆಗುತ್ತೆ. ಹಾಗೆ ಹೇಳಿ ತುಂಬಾ ಹೆವಿ ಶೇಡ್ನ ನೀವು ಹಾಕೋಕೆ ಹೋಗಬೇಡಿ, ಅವ್ರ ಫೇಸ್ಗೆ ಯಾವುದು ಹೊಂದುತ್ತೆ ಆ ಕಲರ್ ಮಾತ್ರ ಚೂಸ್ ಮಾಡಿ. ನಂತರ ಲೂಸ್ ಪೌಡರ್ ತೊಗೊಂಡು ಸೆಟ್ ಮಾಡಿ, ಯಾಕಂದರೆ ಅದು ನೀಟಾಗೆ ಮೇಕಪ್ಪು ಸೆಟ್ ಆಗುತ್ತೆ. ಯಾವುದೇ ರೀತಿ ಪ್ಯಾಚಿ ಅಂತ ಅನಿಸೋದಿಲ್ಲ, ಈವನ್ ಆಗೆ ಕಾಣಿಸುತ್ತೆ ಫೇಸು. ತುಂಬಾ ಚೆನ್ನಾಗಿ ಗ್ಲೋ ಲುಕ್ ಕೊಡುತ್ತೆ. ತುಂಬ ಜಾಸ್ತಿ ಹಾಕಬೇಡಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಫೇಸ್ ಫುಲ್ಲು ಅಪ್ಲೈ ಮಾಡಿ.
800 ರುಪೀಸ್ ತಗೋತೀವಿ.
ಹೌದು ಮ್ಯಾಮ್.
ಮತ್ತೆ ಏನ್ ತಪ್ಪು?
ಕತ್ತು, ಕಿವಿ ಎಲ್ಲದಕ್ಕೂ ಫುಲ್ಲು ಒಂದೇ ರೀತಿ ಕಾಣೋ ಹಾಗೆ ಮಾಡಿ. ಫೇಸ್ ಮಾತ್ರ ಮಾಡಿ, ಕತ್ತು ಮಾಡದೇ ಇದ್ದಾಗ ಅದು ಬೇರೆ ರೀತಿ ಅಸಹ್ಯವಾಗೇ ಕಾಣಿಸುತ್ತೆ. ಹಾಗಾಗಿ
ಒಂದು ಮೇಕಪ್ ಸೆಟ್ ಆಗ್ಬೇಕಾದ್ರೆ ಇದು ನಿಮ್ಗೆ ಹ್ಯಾವಿ ಅಂತ.
ಲಿಪ್ಸ್ಟಿಕ್ ಹಾಕೋಕ್ಕೂ ಮೊದಲು ಲಿಪ್ ಪ್ರೈಮರ್ನ ಯೂಸ್ ಮಾಡಿ, ಆಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಗ್ಲಾಸಿ ಲುಕ್ ಸಹ ಕೊಡುತ್ತೆ. ಹಾಗಾಗಿ ಲಿಪ್ಸ್ಟಿಕ್ ಹಾಕೋಕ್ಕೂ ಮೊದಲು ಲಿಪ್ ಪ್ರೈಮರ್ನ ಯೂಸ್ ಮಾಡಿ ಕಂಪಲ್ಸರಿ.
ಯಾವಾಗಾದ್ರೂ ಮೇಕಪ್ ಮಾಡ್ಬೇಕಾದ್ರೆ ಫೇಶಿಯಲ್ ಹೇರ್ ಇರಬಾರ್ದು.
ಫೇಶಿಯಲ್ ಏರ್ ಇರೋದ್ರಿಂದ ಮೇಕಪ್ ಚೆನ್ನಾಗಿ ಬರಲ್ಲ, ಹಾಗಾಗಿ ಫೇಶಿಯಲ್ ಏರ್ನ ರಿಮೂವ್ ಮಾಡಿ ಮೇಕಪ್ನ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಲುಕ್ಕಾಗಿ ಕಾಣಿಸ್ತಾರೆ. ಅವರ ಡ್ರೆಸ್ಗೆ ಹಾಗೆ ಅವರ ಫೇಸ್ಗೆ ಮ್ಯಾಚ್ ಆಗುವಂಥ ಲಿಪ್ಸ್ಟಿಕ್ನ ಹಾಕಬೇಕು. ಲಿಪ್ಸ್ಟಿಕ್ನ ಹಾಕೋಕ್ಕೂ ಮೊದಲು ಲಿಪ್ ಲೈನರ್ನ ಯೂಸ್ ಮಾಡಿ, ಆಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಪರ್ಫೆಕ್ಟಾಗೂ ಲಿಪ್ಸ್ಟಿಕ್ ಕಾಣಿಸುತ್ತೆ, ಲುಕ್ಕಾಗಿ ಕಾಣಿಸುತ್ತೆ. ಮೇಯ್ನ್ಲಿ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ.
ನೋಡಿ ಎಂತ ಚಂದ ಕಾಣ್ತಾ ಇದೆಯಾ ಗೊತ್ತಾ? ಮುಗೀತು.
ಬೋರ್ ಆಗಿದ್ದೀರಿ ಹುಡುಗಿಯರು ಅಂತ ಹೇಳಿ ನಾನಿಲ್ಲಿ ಕನ್ಸೀಲರ್ ಹಚ್ಚಿಲ್ಲ. ಓಕೆ.
ಕನ್ಸೀಲರ್ ಏಕೆ ಹಾಕಿಲ್ಲ ಅಂದರೆ ಓದ್ ಕ್ಲಾಸಲ್ಲೆಲ್ಲ ನಮಗೆ ತಿಳಿಸ್ಕೊಟ್ಟಿದ್ರು. ಹಾಗಾಗಿ ಮೊದಲಿದಾಗೆ ಕನ್ಸೀಲರ್ನ ಹಾಕಿ ನಂತರ ಲೂಸ್ ಪೌಡರ್ ಹಾಕಿ ಬ್ರೌನ್ ಶೇಡ್ನ ಫಸ್ಟ್ ಯೂಸ್ ಮಾಡಬೇಕು. ನಂತರ ಕನ್ಸೀಲರ್ ಪ್ಯಾಲೆಟ್ನಿಂದ ಅವರ ಡ್ರೆಸ್ ಕಲರ್ನ ಹಾಕೋದ್ರಿಂದ ತುಂಬಾ ಹೈ ಮೇಕಪ್ ಚೆನ್ನಾಗಿ ಬರುತ್ತೆ. ಮ್ಯಾಮ್ ಹೇಳ್ಕೊಟ್ಟ ಹಾಗೆ ನಾನು ತನುಗೆ ಮೇಕಪ್ ಮಾಡಿದ್ದೀನಿ ನೋಡಿ, ಯಾವ ರೀತಿ ಬಂದಿದೆ ನನಗೆ ಕಾಮೆಂಟ್ ಮಾಡಿ. So before and after. ಈಗ ನನಗೆ ತನು ಮೇಕಪ್ ಮಾಡ್ತಾ ಇದ್ದಾಳೆ, ಆ ವಿಡಿಯೋ ಇದು. ಮೊದಲನೇದಾಗಿ ಫೇಸ್ನ ವೈಪ್ ಮಾಡಿಕೊಂಡು ಕ್ಲೆನ್ಸಿಂಗ್ ಮಾಡ್ಕೋಬೇಕು. 5 to 7 minutes ನೀಟಾಗಿ ಮಸಾಜ್ ಮಾಡಿ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ. ನಂತರ ವೈಪ್ ಮಾಡಿ ನೆಕ್ಸ್ಟು ಮಾಯಿಶ್ಚರೈಸರ್ನ ಹಾಕಿ ಮಸಾಜ್ ಮಾಡಿ ನೀಟಾಗಿ ಎಲ್ಲ ಅವ್ರಿಗೆ ಮಿಕ್ಸ್ ಆಗಬೇಕು. ಫೇಸು ಅದು ಡ್ರೈ ಆಗೋ ತನಕ ನೀವು ನೀಟಾಗಿ ಅವ್ರಿಗೆ ಮಸಾಜ್ ಮಾಡೋದ್ರಿಂದ ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ ಅವ್ರ ಫೇಸು. ಸೊ ನೆಕ್ಸ್ಟು ನಾನು ತೊಗೊಂಡಿರೋದು 3 in 1 primer. Next eye shadow palette ತೊಗೊಂಡು ಮೊದಲಿದಾಗೆ ಕನ್ಸೀಲರ್ ಹಾಕೋಬೇಕು. ಕನ್ಸೀಲರ್ ಆದಮೇಲೆ ಲೂಸ್ ಪೌಡರ್ ಹಾಕೋಬೇಕು. ಲೂಸ್ ಪೌಡರ್ ಹಾಕೊಳ್ಳೋದ್ರಿಂದ ಅದು ಸೆಟ್ ಆಗುತ್ತೆ ನೀಟಾಗೆ. ನೆಕ್ಸ್ಟು ನಾನು ಹೇಳ್ದಾಗೆ ಬ್ರೌನ್ ಶೇಡ್ನ ತೊಗೊಂಡು ಫಸ್ಟು ಅಪ್ಲೈ ಮಾಡ್ಕೊಳ್ಳಿ. ಬ್ರೌನ್ ಹಾಕೋದ್ರಿಂದ ಯಾವುದೇ ಕಲರು ಹೈಲೈಟಾಗಿ ಕಾಣಿಸುತ್ತೆ, ಹಾಗಾಗಿ ಮೊದಲನೇದಾಗಿ ಬ್ರೌನ್ ಶೇಡ್ನ ಯೂಸ್ ಮಾಡಬೇಕು. ಇದು ಒಂದು ಟಿಪ್ಸು. ಅವರ ಡ್ರೆಸ್ಸಿಗೆ ಮ್ಯಾಚ್ ಆಗೋ I ಶ್ಯಾಡೋನ ಯೂಸ್ ಮಾಡಿ. ನಂತರ ಹೈಲೈಟರ್ ತೊಗೊಂಡು ಸ್ವಲ್ಪ ಕ್ರೀಮ್ ಕಲರ್ದಿತ್ತಲ್ಲ ಆ ಥರ ಶೇಡ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡ್ ಕಲರು ಅಷ್ಟು ಲುಕ್ ಬರೋದಿಲ್ಲ, ಹಾಗಾಗಿ ಸೊ ಉಬ್ಬಿನ ಕೆಳಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಐಬ್ರೋ ಚೆನ್ನಾಗಿ ಕಾಣಿಸುತ್ತೆ. ನಂತರ ಫೌಂಡೇಶನ್ ತೊಗೊಳ್ಳಿ, ಎರಡು ಶೇಡಲ್ಲಿ ತೊಗೊಳ್ಳಿ, ಒಂದು ಡಾರ್ಕು ಒಂದು ಲೈಟ್ ಕಲರು. ಸೊ ಎರಡನ್ನೂ ಒಂದೇ ಸಾರಿ ಮಿಕ್ಸ್ ಮಾಡೋದ್ರಿಂದ ನಿಮಗೆ ಮತ್ತೆ ಆ ಕಲರು ಬರೋದಿಲ್ಲ ಅನ್ನೋದು ಕಾರಣ ಸ್ವಲ್ಪ ಜಾಸ್ತಿನೇ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀಟಾಗೆ ಎಲ್ಲ ಕಡೆ ಅಪ್ಲೈ ಮಾಡಿ, ಈವನಾಗಿ ಕಾಣಬೇಕು, ಪ್ಯಾಚಿ ಪ್ಯಾಚಿಯಾಗಿರಬಾರ್ದು. ಮೊದಲು ಮೊದಲು ಮೇಕಪ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಅಷ್ಟಷ್ಟೇ ಆಗಲ ಜಾಗಕ್ಕೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಬಿಡಿ. ಯಾಕಂದರೆ ನಿಮಗೆ ಫುಲ್ಲು ನೀಟಾಗೆ ಒಂದು ಕಡೆಯಿಂದನೂ ಮಾಡೋಕ್ಕೆ ಬರಲ್ಲ ಅನ್ನೋರು ಹೀಗೆ ಮಾಡೋದ್ರಿಂದ ಬೇಗನೆ ಮೇಕಪ್ನ ಕಲಿಬೋದು. ಚೀಕು, ಚಿನ್ನು ಆ್ಯಂಡ್ ಎಡ್ಡು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬ್ಲೆಂಡ್ ಮಾಡಿ, ಆಗ ತುಂಬಾ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ನಿಮ್ಗೆ ಎಲ್ಲಿ ಸ್ವಲ್ಪ ಡಾರ್ಕ್ ಫೇಸ್ ಅನಿಸುತ್ತೆ ಅಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಹೈಲೈಟ್ ಮಾಡ್ಕೊಳ್ಬೋದು.
ನೆಕ್ಸ್ಟು ಕಾಂಪ್ಯಾಕ್ಟ್ ಪೌಡರ್ನಿಂದ ಬ್ರಷ್ನ ಸಹಾಯದಿಂದ ನೀವು ಯೂಸ್ ಮಾಡಿ, ತುಂಬಾ ಫೇಸು ಚೆನ್ನಾಗಿ ಕಾಣಿಸುತ್ತೆ, ಈವನ್ ಆಗಿ ಕಾಣಿಸುತ್ತೆ. ಹೈಲೈಟಿಂಗ್ ಫ್ಯಾನ್ ಬ್ರಷ್ನಿಂದ ಈವನ್ ಗ್ಲೋನಾಗೆ ನೀವು ಅಪ್ಲೈ ಮಾಡ್ಬೋದು ನೋಸ್ಗೆ ಹಾಗೆ ಚಿನ್ಗೆಲ್ಲ. ನೆಕ್ಸ್ಟು ಲಿಪ್ಸ್ಟಿಕ್ನ ಹಾಕ್ಕೊಳ್ಳಿ, ನಿಮ್ಮ ಮೇಕಪ್ ರೆಡಿ. ಸೊ ಹೇಗೆ ಕಾಣಿಸ್ತಾ ಇದೆ ನನ್ನ ಮೇಕಪ್ಪು, ಹಾಗೆ ಕೂರ್ಗ್ ಸ್ಯಾರಿ ನನಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ಸೊ ನನ್ನ ಡ್ಯಾನ್ಸ್ ಸಹ ಹೀಗಿದೆ ನೋಡಿ. Next day hair style and sari draping ಇತ್ತು. ಸೊ ಹಾಗಾಗಿ ನನಗೆ ಬೇಬಿಯವರು ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ಯಾರ್ಯಾರಿಗೆ ಏನೇನು ಟ್ಯಾಲೆಂಟ್ ಇದೆ ಮಾಡಿ ಅಂತ ಮ್ಯಾಮು ತುಂಬಾ ಪ್ರೋತ್ಸಾಹ ಕೊಡ್ತಾಯಿದ್ರು. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಕಲಿಯೋದಕ್ಕೆ ಅಲ್ಲಿ ಆಸಕ್ತಿ ಬರ್ತಾಯಿತ್ತು. ಸೊ ನೋಡಿ ಹೇರ್ ಸ್ಟೈಲ್ ಹೇಗೆ ಬಂದಿದೆ. ನಾನು ಇಬ್ಬರಿಗೆ ಸಹ ಹೇರ್ ಸ್ಟೈಲ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಸ್ಯಾರಿ ಡ್ರಾಪಿಂಗು ಪ್ರತಿಯೊಬ್ಬರಿಗೂ ಮ್ಯಾಮೇ ಸ್ಯಾರಿನ ವೇರ್ ಮಾಡಿಸಿರೋದು. ಸೊ ಒಬ್ಬೊಬ್ರಿಗೆ ಒಂದೊಂದು ರೀತಿ style, Bengali and western and langa davani sari and normal sari and reception look sari, ಪ್ರತಿಯೊಂದು ಸ್ಯಾರಿನೂ ವೇರ್ ಮಾಡಿಸಿರೋದು ಮ್ಯಾಮೇ. ಸೊ ತುಂಬಾ ಖುಷಿ ಆಗುತ್ತೆ. ಪಂಜಾಬಿ ಸ್ಯಾರಿ ಆಗಿರ್ಬೋದು, ಪ್ರತಿಯೊಂದು ಸ್ಯಾರಿನೂ ಮ್ಯಾಮು ಈಸಿಯಾಗಿ ಯಾವ ರೀತಿ ಉಡ್ಸೋದು ಅಂತ ಹೇಳ್ಕೊಟ್ರು.
ಹಾ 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 ಹಾ. ಮಧ್ಯದಲ್ಲಿ ಬನ್ನಿ.